ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ಪೂರಕ ಓದಿನಲ್ಲಿ ಸಮುದ್ರ ಚುಂಬನ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಕವಿ ಡಾಕ್ಟರ್ ಮೂಡ್ನಾಕೂಡ ಚಿನ್ನಸ್ವಾಮಿಯವರು. ಜನನ ಸೆಪ್ಟೆಂಬರ್ 22, 1954. ಸ್ಥಳ ಚಾಮರಾಜನಗರ ಸಮೀಪದ ಮೂಡ್ನಾಕೂಡು ಗ್ರಾಮ. ವೃತ್ತಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಹಿರಿಯ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಕವನ ಸಂಕಲನ ಕೊಂಡಿಗಳು ಮತ್ತು ಮುಳ್ಳು ಬೇಲಿಗಳು, ಗೋಧೂಳಿ, ನಾನೊಂದು ಮರವಾಗಿದ್ದರೆ, ಚಪ್ಪಲಿ ಮತ್ತು ನಾನು ಮುಂತಾದವುಗಳು. ಇವರ ಲೇಖನಗಳು ಅಥವಾ ನಾಟಕಗಳು ಕೆಂಡಾಮಂಡಲ, ಅಪಘಾತ ಅಂಗಭಂಗ ಎಂಬ ನಾಟಕಗಳು ಹಾಗೂ ನೊಂದವರ ನೋವು, ಮಾತು ಮಂಥನ ಮುಂತಾದವುಗಳು. ಕೃತಿಗಳು ಬಹುತ್ವದ ಭಾರತ, ಬೌದ್ಧ ತಾತ್ವಿಕತೆ ಮುಂತಾದವು. ಪುರಸ್ಕಾರ ಮೇಲಿನ ಕೃತಿಗಳಿಗೆ 2022ನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಲಭಿಸಿದೆ. ಫಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ 1, ಮರಳಿನ ಕಣದ ಆಸೆ ಏನು? ಉತ್ತರ, ಮರಳಿನ ಕಣಕ್ಕೆ ಸಮುದ್ರ ಚುಂಬನ ಅನುಭವಿಸುವ ಆಸೆ. ಪ್ರಶ್ನೆ 2, ಸಮುದ್ರ ತಾಯಿಯ ಅಪ್ಪುಗೆ ಎಂತಹುದು? ಉತ್ತರ, ಸಮುದ್ರ ತಾಯಿಯ ಅಪ್ಪುಗೆ ಸಹಸ್ರ ಬಾಹುಗಳ ಹೃದಯದ ಅಪ್ಪುಗೆಯಂತಹುದು. ಪ್ರಶ್ನೆ 3, ಮರಳಿನ ಕಣ ಮರುಹುಟ್ಟು ಪಡೆದು ಯಾವುದಕ್ಕೆ ಕಾಯುತ್ತದೆ? ಉತ್ತರ, ಮರಳಿನ ಕಣ ಮರುಹುಟ್ಟು ಪಡೆದು ಕೋಟಿ ಮರಳಿನ ಕಣಗಳಲ್ಲಿ ಒಂದಾಗಿ ಕಾಯುತ್ತದೆ. ಪ್ರಶ್ನೆ 4, ಮರಳಿನ ಕಣದ ಬಯಕೆ ಈ ಪದ್ಯದಲ್ಲಿ ಹೇಗೆ ವ್ಯಕ್ತವಾಗಿದೆ? ಉತ್ತರ, ಕವಿ ಈ ಪದ್ಯದಲ್ಲಿ ಸಮುದ್ರ ತೀರದಲ್ಲಿ ಒಂದು ಮರಳಿನ ಕಣವಾಗಿ ಸಮುದ್ರ ಚುಂಬನವನ್ನು ಅನುಭವಿಸುವ ಆಸೆ ಎಂದಿದ್ದಾರೆ. ಸಮುದ್ರ ತಾಯಿಯ ಭೇದ ಭಾವವಿಲ್ಲದ ಮಾತೃ ಹೃದಯೆಯ ಅಪ್ಪುಗೆಗೆ ಅನುಭವಿಸಲು ಸಮುದ್ರದ ಒಡಲೊಳಗೆ ಒಂದಾಗಿ ಆ ತಾಯಿಯ ಗರ್ಭ ಸೇರುವ ಆಸೆ ಸೇರಿ ಮರುಹುಟ್ಟು ಪಡೆದು ಕೋಟಿ ಮರಳಿನ ಕಣದಲ್ಲಿ ಒಂದಾಗುವ ಮತ್ತೊಮ್ಮೆ ಸಮುದ್ರ ಚುಂಬನಕ್ಕಾಗಿ ಹಾಗೂ ತಬ್ಬುವಿಕೆಗಾಗಿ ಕಾಯುವ ಹೆಬ್ಬಯಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಮಕ್ಕಳ, ಇಲ್ಲಿಗೆ ಸಮುದ್ರ ಚುಂಬನದ ಎಲ್ಲ ಪ್ರಶ್ನೋತ್ತರಗಳು ಕವಿ ಪರಿಚಯ ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.